ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಸುರೇಶ್. ಇದು SURYAKALA sound studio. ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಇವತ್ತಿನ ದಿವಸ ನಾನು ಒಂದು ಹೊಸ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ನನ್ನದೇ ಆದ ಒಂದು ಕಲ್ಪನೆ. ಇವತ್ತು ಬೆಳಗ್ಗೆ ನಮ್ಮ ಚಿಕ್ಕಮ್ಮ ಅವರು ಫೋನ್ ಮಾಡಿದರು. ಅಂದರೆ ಅವರು ಮೈಸೂರಿನಲ್ಲಿರ್ತಾರೆ, ಕುವೆಂಪು ನಗರದಲ್ಲಿ. ಆ ಮುಂಚೆ ಎಲ್ಲ ನಾವು ಈ ನಮ್ಮೂರಲ್ಲೇ ಚಿಕ್ಕವನಿದ್ದಾಗ ನಾನು ಅವ್ರ ಜೊತೆಯಲ್ಲಿ ಬೆಳೆದಿರೋದು ಮತ್ತು ತುಂಬ ಸಿನಿಮಾ ಪ್ರೇಮಿಯವರು. ಆ ಎಪ್ಪತ್ತರ ದಶಕ ಎಂಬತ್ತರ ದಶಕದಲ್ಲೆಲ್ಲ ತುಂಬ ಸಿನಿಮಾಗಳ ಸಿನಿಮಾಗಳನ್ನು ಅವರೊಟ್ಟಿಗೆ ನಾನು ನೋಡಿದವನು. ಮತ್ತು ನನ್ನ ಒಂದು ಈ ಕಲಾ ಜೀವನಕ್ಕೆ ಒಂದು ಪ್ರೇರಣೆ ಅಂತ ಹೇಳ್ಬೋದು. ಅವ್ರು ನನಗೆ ಏನು ಕೇಳಪ್ಪ ಕೇಳಿದರು ಅಂತಂದರೆ, ನಿನ್ನ ವಿಡಿಯೋಗಳನ್ನ ನೋಡ್ತಾ ಇರ್ತೀನಿ, ಚಿಕ್ಕವನಿಂದಲೂ ನಿನಗೆ ಸಿನಿಮಾ ಅಂದರೆ ತುಂಬ ಪ್ರೀತಿ ಮತ್ತು ಈಗಲೂ ಅದರ ಕುರಿತನೇ ಕಾರ್ಯಕ್ರಮ ಮಾಡ್ತಾ ಇರ್ತೀಯ. ಅಂದು ನೋಡಿದ ಸಿನಿಮಾಗಳನ್ನೇ ನೀನು ಕೆಲವು ಅನುಭವಗಳನ್ನು ಹಂಚ್ಕೋಬೋದಲ್ಲ ಅಂತ ನಾನು ಕೇಳಿದಾಗ, ಹೌದು, ಯಾಕೆ ಮಾಡ್ಬೋದು, ಸರಿ ಅನಿಸ್ತು. ಅದಕ್ಕೆ ನಾನು ನಾನು ನೋಡಿದ ಸಿನಿಮಾ ಅಂತ ಒಂದು ನನ್ನ ಕಲ್ಪನೆ. ಆ ಕಲ್ಪನೆಯಲ್ಲಿ ನನ್ನದೇ ಆದಂಥ ಅನುಭವಗಳನ್ನು ಅನುಭವಗಳನ್ನು ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಹಂಚ್ಕೋಬೇಕು ಅಂತ. ಅದನ್ನು ಮೊದಲು ನಾನು ಆ ನಮ್ಮ ಚಿಕ್ಕಮ್ಮವರ ಜೊತೆಗಿನ ಅವರ ಒಂದು ಆರೈಕೆಯಲ್ಲಿ ಮತ್ತು ನನ್ನ ಶಾಲಾ ದಿನಗಳನ್ನು ಕಳೆದಂಥ ಮತ್ತು ನನ್ನ ಸಿನಿಮಾ ಬದುಕಿನ ನನ್ನ ನೆನಪುಗಳನ್ನು ಹಂಚಿಕೊಳ್ತೇನೆ. ನೋಡಿ, ಪಾವನಗಂಗಾ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿಡುಗಡೆಯಾಗಿತ್ತು. ಆ ಸಿನಿಮಾ ಸುಮಾರು ನಮ್ಮಲ್ಲಿ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಬಂದಿತ್ತು. ಯಾಕಂದರೆ ಅವಾಗ ಬಿಡುಗಡೆ ಆದ ತಕ್ಷಣ ನಮ್ಮ ಊರಿಗೆ ಸಿನಿಮಾಗಳು ಬರ್ತಾ ಇರಲಿಲ್ಲ. ಹಾಗಿರ್ಬೇಕಾದ್ರೆ ನಾವು ತುಂಬ ಜನಪ್ರಿಯ ಜನಪ್ರಿಯತೆಯನ್ನು ಪಡೆದಿತ್ತು. ಮತ್ತು ಆ ಸಿನಿಮಾದ ಕಾದಂಬರಿ ಮುದ್ರಣವಾಗಿ ಅದರ ಮೇಲೆ ಕಾದಂಬರಿ ಮುಖಪುಟದ ಮೇಲೆ ಆರತಿಯವರ ಫೋಟೋ ಹಾಕಿದ್ರು. ಹೌದು, ಅದು ಕೃಷ್ಣಮೂರ್ತಿ ಪುರಾಣಿಕ್ ಅವರ ಒಂದು ಕಾದಂಬರಿ. ಆ ಕಾದಂಬರಿಯನ್ನು ತುಂಬ ಜನ ಇಷ್ಟಪಟ್ಟು ಓದ್ತಾ ಇದ್ರು, ಎಲ್ಲರೂ ಕೇಳೋರು ಆ ಕಾದಂಬರಿನ. ಅವಾಗೆಲ್ಲ ಓದೋ ಹವ್ಯಾಸ ತುಂಬ, ಯಾಕಂದ್ರೆ ಅವಾಗ ಟಿ ವಿ ಇರಲಿಲ್ಲ, ಆಕಾಶವಾಣಿ ಒಂದೇ ಪ್ರಮುಖ ಮಾಧ್ಯಮವಾಗಿತ್ತು. ಆಗ ನಾನು ಆ ಕಾದಂಬರಿಯನ್ನು ನಾನು ಲೈಬ್ರರಿಯಿಂದ ತಂದು ಕೊಡ್ತಾಯಿದ್ದೆ. ಆ ಲೈಬ್ರರಿಯಲ್ಲಿ ತಂದು ಕೊಡ್ತಿರ್ಬೇಕಾದ್ರೆ ಎಲ್ಲರೂ ಓದೋರು. ನಮ್ಮ ಓಣಿಯಲ್ಲಿ ಇರ್ತಕ್ಕಂಥ ಎಲ್ಲ ಜನ ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಹೀಗೆ ತುಂಬ ಜನ ಓದುವಂಥ ಒಂದು ಹವ್ಯಾಸ ಆ ಕಾಲದಲ್ಲಿ ಇತ್ತು. ಆ ಒಂದು ಕಾದಂಬರಿಯನ್ನು ನಾನು ತಂದು ಕೊಡ್ತಾಯಿದ್ದೆ. ಆಮೇಲೆ ಅವರು ಓದಿದ ಮೇಲೆ ಅದನ್ನು ರೀನಿವಲ್ ಮಾಡಬೇಕಲ್ಲ, ಹದಿನೈದು ದಿನಕ್ಕೊಮ್ಮೆ ರೀನಿವಲ್ ಮಾಡಬೇಕು ಕಾದಂಬರಿಗಳನ್ನು. ಆಗ ನಾನು ಅದನ್ನು ಮತ್ತೆ ಹೋಗಿ ರಿನ್ಯೂವಲ್ ಮಾಡ್ಕೊಂಬರೋದು. ಈ ರೀತಿ ಅದು ತಿಂಗಳಾನುಗಟ್ಟಲೆ ಕಾದಂಬರಿ ಲೈಬ್ರರಿಯಲ್ಲಿ ಇರ್ತಾನೆ ಇರಲಿಲ್ಲ. ಎಲ್ಲರೂ ಅದನ್ನು ಹುಡುಕೋರು.
ಸರ್, ಪಾವನಗಂಗಾ ಕಾದಂಬರಿ ಸಿಗ್ತಾ ಇಲ್ವಲ್ಲ ಯಾಕೆ? ಆವಾಗ ಲೈಬ್ರರಿಯವರಿಗೆ ಆಶ್ಚರ್ಯ ಆಯಿತು, ಏನು ಈ ಕಾದಂಬರಿ ಇಲ್ಲಿ ಸಿಗ್ತಾನೆ ಇಲ್ವಲ್ಲ, ಯಾರು ಒಯ್ತಾರೆ ಅಂತ ನೋಡಿದಾಗ ನಾನೇ ತಗೊಂಡು ಹೋಗೋಣ, ಇಡೀ ಓಣಿಗೆಲ್ಲ ಅದನ್ನ ಓದೋಕೆ ಕೊಡೋದು, ಅವರೆಲ್ಲ ಓದಿ ಆಮೇಲೆ ಅದನ್ನು ತರೋದು, ಈ ರೀತಿ ಒಂದು ಎಲ್ರಿಗೂ ಅಭ್ಯಾಸ ಆಗಿಬಿಟ್ಟಿತ್ತು. ಮತ್ತು ಅದ್ರ ಕುರಿತು ಹೇಳೋದಂದರೆ ಪಾವನಗಂಗಾ ಈ ಒಂದು ಕಾದಂಬರಿ ತುಂಬ ಜನಪ್ರಿಯವಾಗಿ ಮತ್ತು ಅದರ ಕಥಾ ಹಂದರ ಎಲ್ರಿಗೂ ಇಷ್ಟ ಆಗಿತ್ತು. ಮತ್ತು ಆ ಕಥೆಯಲ್ಲಿ ಬರ್ತಕ್ಕಂಥ ಪ್ರಮುಖ ಪಾತ್ರಧಾರಿ ಆರತಿ. ಆರತಿ ಅವರು ಒಂದು ಸ್ನಿಗ್ಧ ಸೌಂದರ್ಯ ಅಂತ ಹೇಳ್ಬೋದು, ಅಂದರೆ ಸಹಜವಾದಂಥ ರೂಪ ಅವ್ರದ್ದು, ಯಾವುದೇ ಆಡಂಬರ ಇಲ್ಲ ಮತ್ತು ಯಾವುದೇ ಒಂದು ಹೀರೋಯಿಸಮ್ ಅಥವಾ ದೊಡ್ಡ ದೊಡ್ಡ ನಟರೊಂದಿಗೆ ಸೈಡ್ ಪಾತ್ರ ಅಂತ ಇಲ್ಲ, ಅವರದೇ ಆದಂಥ ಒಂದು ಪ್ರಮುಖ ಪಾತ್ರದಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡವರು ಆರತಿ. ಹೀಗಿರ್ಬೇಕಾದ್ರೆ ಅವರ ತುಟಿಯ ಮೇಲೊಂದು ಮಚ್ಚೆ ನೋಡಿ, ಯಾವಾಗಲೂ ಆರತಿ ಅವರಿಗೆ ಇರ್ತಾ ಇತ್ತು. ಆಗ ಅದನ್ನು ತುಂಬ ಜನ ಆರ್ಟಿಫಿಷಿಯಲ್ ಆಗಿ, ಅಂದರೆ ನಾರಿಯರು, ಹೆಣ್ಮಕ್ಳು, ಕಾಲೇಜ್ ಹುಡುಗಿಯರು ಆರ್ಟಿಫಿಷಿಯಲ್ ಆಗಿ ತಮ್ಮ ತುಟಿಯ ಮೇಲೆ ಒಂದು ಈ ಕಾಡಿಗೆ ಬಟ್ನಿಂದ ಒಂದು ಮಚ್ಚನ್ನು ಅಂದರೆ ಆ ಥರ ಇಟ್ಕೊಳ್ತಾ ಇದ್ರು. ಆ ಥರ ಆರತಿ ಅವರ ಒಂದು ಫ್ಯಾಷನ್ ಅಂದಿನ ಯುವತಿಯರ ಮೇಲೆ ತುಂಬ ಪರಿಣಾಮ ಬೀರಿತ್ತು. ಹೀಗಿರ್ಬೇಕಾದ್ರೆ ಆ ಚಿತ್ರದಲ್ಲಿ ನೋಡಿ ಒಂದು ಭಾಳ ಒಳ್ಳೆ ಹಾಡುಗಳಿತ್ತು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಓ ನೋಟದಲ್ಲಿ ಸುಖವೇನು, ಮರೆಯಾದಾಗ ನೋವೇನು, ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಶ್ರೀನಾಥ್ ಆರತಿ ಪ್ರಮುಖ ಪಾತ್ರದಲ್ಲಿದ್ದಂಥ ಈ ಚಿತ್ರ. ಅಶೋಕ್ ಅವರಿದ್ದರು. ತುಂಬ ನನಗೂ ಈ ಕತೆ ಇಷ್ಟ ಆಗಿತ್ತು. ಈ ಸಿನಿಮಾನ ನಾನು ಚಿತ್ರಮಂದಿರದಲ್ಲಿ ಆವಾಗ ನೋಡಿದ್ದೇನೆ. ಯಾಕಂದರೆ ಚಿತ್ರಮಂದಿರದಲ್ಲಿ ಸಿನಿಮಾಗಳು ಆವಾಗ ಯಾವುದೇ ವಿದ್ಯಮಾನಗಳು ಇರದೇ ಇರೋ ಕಾಲದಲ್ಲಿ ತುಂಬ ಜನ ಇಷ್ಟಪಟ್ಟು ನೋಡ್ತಾ ಇದ್ರು ಮತ್ತು ಅದು ಎಲ್ಲರಿಗೂ ಇಷ್ಟ ಕೂಡ ಆಗ್ತಾ ಇತ್ತು. ಅಂಥ ಒಂದು ಕಾಲಘಟ್ಟದಲ್ಲಿ ಬಂದಂಥ ಸಿನಿಮಾಗಳ ಕುರಿತು ಮತ್ತು ನಾನು ನನ್ನದೇ ಆದಂಥ ಈ ನಾನು ನೋಡಿದ ಸಿನಿಮಾ ಅಂದರೆ ಹೇಗಿರ್ತಾ ಇತ್ತು, ಟಿಕೆಟ್ ಹೇಗೆ ಪಡಿತಾ ಇದ್ವಿ, ಚಿತ್ರಮಂದಿರ ಹೌಸ್ಫುಲ್ಲಾಗಿ ನಡೀತಾ ಇದ್ದಂಥ ಕಾಲ ಅದು. ಆಗ ನೋಡಿ, ನಾನು ಸಿನಿಮಾನ ಒಂದು ರೂಪಾಯಿ ಇರೋ ಟಿಕೆಟ್ ಬೆಲೆ ಒಂದು ರೂಪಾಯಿ ಇರೋ ಕಾಲದಿಂದ ಸಿನಿಮಾಗಳನ್ನ ನೋಡ್ತಾ ಬಂದವನು.
ಮತ್ತು ಅಂದಿನ ಕಾಲದ ಸೂಪರ್ ಸ್ಟಾರ್ ನಟರುಗಳನ್ನು ತುಂಬ ಪ್ರೀತಿಸ್ತಿದ್ದಂಥ ಮತ್ತು ಅವರನ್ನು ಆರಾಧಿಸ್ತಿದ್ದಂಥ ಮತ್ತು ಅಂದಿನ ಹಾಡುಗಳನ್ನು ಕೇಳ್ತಾ ಅಂದಿನ ಒಂದು ಜಗತ್ತನ್ನು ಇಂದಿಗೂ ಮರೆಯದೆ ನನ್ನ ಮನದಲ್ಲಿ ಒಂದು ಪೂಜನೀಯ ಸ್ಥಾನದಲ್ಲಿಟ್ಟುಕೊಂಡು ನನ್ನ ಬದುಕನ್ನು ಇಂದಿಗೂ ನಾನು ಆ ಒಂದು SURYAKALA ಸೌಂಡ್ ಅಂತಕ್ಕಂಥ ಈ ಸ್ಟುಡಿಯೋ ಮೂಲಕ ನನ್ನ ಸಿನಿಮಾ ಪ್ರೇಮ, ಸಂಗೀತ ಪ್ರೇಮ ಮತ್ತು ನನ್ನ ಕನ್ನಡ ಅಭಿಮಾನ ಮತ್ತು ರಾಜ್ ಅಭಿಮಾನ ಕುರಿತು ಕಾರ್ಯಕ್ರಮಗಳನ್ನ ನಾನು ಮಾಡ್ತಾ ಇರ್ತೇನೆ. ಕಾರ್ಯಕ್ರಮಗಳನ್ನ ನೋಡಿ ಇವಾಗ SURYAKALA ಅಂತ ಯೂಟ್ಯೂಬ್ ಚಾನಲ್ ಕೂಡ ಆಗಿದೆ. ಸಂದೇಶ ಕಳಿಸಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಎಲ್ಲ ಸ್ನೇಹಿತರಿಗೂ ತಿಳಿಸಿ, ನಮ್ಮ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚಿಗೆ ನೋಡಿ ನನ್ನನ್ನು ಆಶೀರ್ವದಿಸಬೇಕು ಅಂತ ಕೇಳ್ತಾ ಮತ್ತೆ ನಾಳಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ.